ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ರಸ್ತೆ ಬದಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಕರೆ ಬಂದಿದ್ದರಿಂದ ಕುದೋಳಿನ ಯುವತಿ ಮಂಡಳಿಯವರು ಸಹ ಹೋಗಿದ್ದಾರೆ. ಅವರೊಟ್ಟಿಗೆ ತನ್ನ ಆಪ್ತ ಗೆಳತಿಯರ ಜೊತೆಗೂಡಿ ಸ್ವಯಂ ಸೇವಕರಾಗಿ ಕೈಜೋಡಿಸಿದ ಲಲಿತಾ ಗಿಡ ನೆಟ್ಟಿದ್ದಕ್ಕಿಂತ ಗಿರೀಶನತ್ತ ಕಣ್ಣು ನೆಟ್ಟಿದ್ದೇ ಹೆಚ್ಚು. ಎಲ್ಲ ಸ್ವಯಂ ಸೇವಕರು ಒಂದೆಡೆ ಗುಂಡಿ ತೆಗೆಯುವುದು, ಗಿಡ ಹೊತ್ತು ತರುವುದು, ಗಿಡದ ಕವರನ್ನು ಕತ್ತರಿಸಿ ತೆಗೆಯುವುದು, ತೆಗೆದ ಗುಂಡಿಯೊಳಗೆ ಇರಿಸಿ ಪಕ್ಕದಲ್ಲೊಂದು ಮಾರುದ್ದದ ಬಿದುರಿನ ಕೋಲೊಂದನ್ನು ನಿಲ್ಲಿಸಿ ಮಣ್ಣು ಮುಚ್ಚುವುದು, ಮುಚ್ಚಿದ ಮಣ್ಣನ್ನು ಗೋಪುರದಂತೆ ರಾಶಿ ಹಾಕಿ ಮೆಟ್ಟಿ ಗಟ್ಟಿಗೊಳಿಸುವುದು, ದನ ತಿನ್ನದಂತೆ ಈಚಲ ಗರಿಗಳನ್ನು ಉದ್ದಕ್ಕೆ ಸೀಳಿ ಗಿಡ ಹಾಗೂ ಕಂಬವನ್ನು ಸೇರಿಸಿ ಈಚಲ ಮುಳ್ಳಿನೆಲೆಗಳು ಕೆದರುವಂತೆ ಜಡೆ ಹೆಣೆದು ಕಟ್ಟುವುದು ಮಾಡುತ್ತಿದ್ದರೆ ಈ ಲಲಿತಾ ಮತ್ತವಳ ಇಬ್ಬರು ಗೆಳತಿಯರು ಮೈಗಳ್ಳತನ ಮಾಡುತ್ತಾ ಮಾನ್ಯ ಗಿರೀಶ್ ಮೇಷ್ಟ್ರನ್ನೇ ಹಿಂಬಾಲಿಸುತ್ತಾ ಬರುತ್ತಿದ್ದರು. ಗಿಡಗಳನ್ನು ಸರಿಯಾಗಿ ನೆಟ್ಟಿದ್ದಾರೆಯೇ, ಮುಳ್ಳನ್ನು ಬಿಗಿಯಾಗಿ ಸುತ್ತಿದ್ದಾರೆಯೇ ಎಂದು ಪರೀಕ್ಷಿಸುತ್ತಾ ನೆಟ್ಟ ಗಿಡ ಡೊಂಕಾಗಿದ್ದರೆ ಸುತ್ತಲಿನ ಮಣ್ಣನ್ನು ಕಾಲಿನಿಂದ ಬಲವಾಗಿ ಮೆಟ್ಟಿ ಈಚಲ ಮುಳ್ಳು ಬಿಚ್ಚಿಕೊಳ್ಳುವಂತಿದ್ದರೆ ತನ್ನ ಕೈಯಲ್ಲಿದ್ದ ಸುತ್ತಲಿದಾರದಿಂದ ಬಿಗಿಗೊಳಿಸುತ್ತಾ ಗಿರೀಶ್ ಮೇಷ್ಟ್ರು ಬರುತ್ತಿದ್ದರೆ ಈ ಲಲಿತಾ ಮತ್ತವಳ ಇಬ್ಬರು ಗೆಳತಿಯರು, ಸಾರ್, ಇಲ್ಲೊಂದು ಗಿಡದ ಕಂಬಕ್ಕೆ ಮುಳ್ಳನ್ನೇ ಕಟ್ಟಿಲ್ಲ, ಹಾಗೆ ಈಚಲಗರಿಯನ್ನು ಇಟ್ಟು ಹೋಗಿದ್ದಾರೆ, ಮುಳ್ಳು ಕಟ್ಟಕ್ಕೆ ನಮಗೆ ಬರಲ್ಲ, ಬನ್ನಿ ಸಾರ್ ಎಂದು ರಾಗವಾಗಿ ತಿರಸ್ಕರಿಸಲು ಸಾಧ್ಯವೇ ಇಲ್ಲದಂತೆ ಆಹ್ವಾನಿಸಿದರು. ಬೇಗ ಬೇಗ ಕೆಲಸ ನಡೆಯಲು ಕಂಬ, ಗಿಡ, ಮುಳ್ಳು ಎಲ್ಲವೂ ನಿಗದಿಯಾದಂತೆ ಒದಗಿಸಲು ಜವಾಬ್ದಾರಿ ಹೊತ್ತಿದ್ದ ಆನಂದ, ಮೋಹನ, ಭಾಸ್ಕರ, ಮೂರ್ತಿ, ರವಿ ಮುಂತಾದವರು ಲಘು ಬಗೆಯಿಂದ ಪಾದರಸದಂತೆ ಓಡಾಡುತ್ತಿದ್ದರು. ಇನ್ನು ಗುಂಡಿ ತೆಗೆಯಲು ಹಾಗೂ ಗಿಡನೆಟ್ಟ ಗುಂಡಿಗೆ ಮಣ್ಣು ತುಂಬಿ ಮೆಟ್ಟಲು ಹೊಣೆ ಹೊತ್ತಿದ್ದ ಶಿವಕುಮಾರ, ರಾಮಣ್ಣ, ರಾಜಶೇಖರ, ನಾಗರಾಜು ಮುಂತಾದವರು ಕುದೋಳು ಹಾಗೂ ಎತ್ತಿನ ಹೊಳೆಯೇ ಒಂದಾಗುವಂತೆ ಉತ್ಸಾಹದಿಂದ ಖುಷಿಯಲ್ಲಿ ಕೂಗಾಡುತ್ತಾ ಜತೆಯಲ್ಲಿದ್ದ ಶಾಲಾ ಮಕ್ಕಳು ಹಾಗೂ ಮಂಡಳಿಯ ಯುವತಿಯರನ್ನು ಹುರಿದುಂಬಿಸುತ್ತಾ, ರೇಗಿಸುತ್ತಾ, ಪ್ರೀತಿಯಿಂದಲೇ ಗದರಿಸುತ್ತಾ ಕೋಲಾಹಲವನ್ನೇ ಉಂಟು ಮಾಡಿದ್ದರು. ದನಿ ಬಂದತ್ತ ತಿರುಗಿದ ಗಿರೀಶ್ ಮೇಷ್ಟ್ರಿಗೆ ಕಂಡದ್ದು ಇಷ್ಟಗಲ ಕಣ್ಣಿನ ಸಾಕ್ಷಾತ್ ಅಪ್ಸರೆಯಂತೆ ನಿಂತು ತಾಗಿದೆಯೋ ತಾಗಿಲ್ಲವೋ ಎಂಬಂತೆ ತುದಿ ಬೆರಳಲ್ಲಿ ಈಚಲಗರಿ ಹಿಡಿದು ನಿಂತಿದ್ದ ಲಲಿತ. ಮೇಷ್ಟ್ರದೆ ಧಸಕ್ಕೆಂದಿತು. ಭುಜಗಳು ಸಣ್ಣಗೆ ಕಂಪಿಸಲಾರಂಭಿಸಿದವು. ಕಾಲುಗಳು ನಿಂತಲ್ಲೇ ಹೂತು ಹೋಗಿವೆ ಏನೋ ಎನ್ನುವಂತೆ ಸ್ತಬ್ಧವಾದವು.
ಸಳಸಳನೆ ಏರುತ್ತಿದ್ದ ಆ ಬಿಸಿಲಿನಲ್ಲಿ ಲಲಿತಾಳು ಇನ್ನಷ್ಟು ಕೆಂಪಾಗಿಯೂ ಗಿರೀಶ್ ಮೇಷ್ಟ್ರು ಮತ್ತಷ್ಟು ಕಪ್ಪಾಗಿಯೂ ಹೊಳೆಯಲಾರಂಭಿಸಿದರು. ಸಡನ್ನಾಗಿ ವಾಸ್ತವಕ್ಕೆ ಬಂದ ಮೇಷ್ಟ್ರು ಯಾರಾದರೂ ನೋಡಿದರೆ ಮಿಸ್ಟೇಕ್ ಮಾಡ್ಕೊತಾರೆ ಎಂದು, ರೀ ಚಿಕ್ಕಣ್ಣ ಹೋಗ್ರಿ, ಅಲ್ಲೊಂದು ಗಿಡಕ್ಕೆ ಮುಳ್ಳು ಕಟ್ಟೋದು ಬಿಟ್ಟೋಗಿದೆಯಂತೆ ನೋಡಿ, ಅದನ್ನು ಕಟ್ಟಿ ಬನ್ನಿ ಎಂದರು. ಲಲಿತಾಳ ಮುಖ ಸಣ್ಣಗಾಯಿತು. ಈಚಲಗರಿಯನ್ನು ಹಿಡಿದಿದ್ದ ಹೆಬ್ಬೆರಳು ಹಾಗೂ ತೋರ್ಬೆರಳುಗಳು ಹಾಗೆಯೇ ಸದ್ದಿಲ್ಲದೆ ಬೇರ್ಪಟ್ಟು ಕೂಡಲೇ ಗರಿ ಧರಾಶಾಯಿಯಾಯಿತು. ಪೆಚ್ಚು ಮೋರೆಯೊಂದಿಗೆ ತನ್ನ ಹಸಿರು ಉದ್ದ ಲಂಗವನ್ನು ಮಣ್ಣು ತಾಗದಂತೆ ನೆಲದಿಂದ ಗೇಣುದ್ದಕ್ಕೆ ಎತ್ತಿಕೊಂಡು ಮೇಷ್ಟ್ರ ಕಡೆ ಹುಸಿಮುನಿಸಿನಿಂದ ನೋಡುತ್ತಾ ಮುಖವನ್ನು ಕುಂಬಳಕಾಯಿಯಂತೆ ಊದಿಸಿಕೊಂಡು, ಲೇ ನಿಲ್ರೇ, ನನ್ನೊಬ್ಬಳನ್ನೇ ಬಿಟ್ಟು ಹೋಗ್ತಿದ್ದೀರಾ ಎಂದು ಗೆಳತಿಯರೆಡೆಗೆ ಆಕ್ಷೇಪದಿಂದ ಕೂಗಿದಳು. ಆಕೆಯರಿಬ್ಬರು ಒಬ್ಬರೆಡೆಗೊಬ್ಬರು ನೋಡಿಕೊಂಡು ಲಲಿತಳನ್ನು ಉದ್ದೇಶಿಸಿ ಸ್ವಾಟೆ ಮುರಿದು ಖಿಲ್ಲೆಂದರು. ಮೇಷ್ಟ್ರ ಹತ್ತಿರ ಬಂದ ಆಕೆಯರಿಬ್ಬರು, ಸಾರ್, ಲಲಿತಾ ನಿಮ್ಮನ್ನೇನೋ ಕೇಳಬೇಕಂತೆ, ಅದಕ್ಕೆ ನಮ್ಮಿಬ್ಬರನ್ನು ಮುಂದಕ್ಕೆ ಕಳಿಸಿದವಳು ಈಗ ನಮ್ಮನ್ನೇ ದೂರ್ತಾ ಇದ್ದಾಳೆ ನೋಡಿ ಸಾರ್, ನೋಡಿ ಹೇಗೆ ಹಗ್ಗ ಬಿಚ್ಚಿದ ಎಳೆಗರು ನೆಕ್ಕೊಂಡು ನೆಕ್ಕೊಂಡು ಬರೋ ಹಾಗೆ ಬರ್ತಿದ್ದಾಳೆ, ನಾವಿಬ್ಬರು ಮುಂದೆ ಹೋಗಿರ್ತೀವಿ, ಅದೇನೋ ಹೇಳಲಿಕ್ಕಿದೆಯಂತೆ ಒಂದು ಸಲ ಕೇಳಿಸ್ಕೊಂಬಿಡಿ ಸರ್, ಮುಂದಿನ ತಿಂಗಳಿಂದ ಕಾಲೇಜು ಶುರುವಾಗತ್ತಂತೆ, ಅದೇನಿದ್ರೂ ಇವತ್ತು ತೀರ್ಮಾನ ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾಳೆ, ಒಂದು ಸಲ ಮಾತಾಡಿಸಿಬಿಡಿ ಸರ್ ಕಿಸಕ್ಕೆಂದು ಮುಂದಕ್ಕೋಡಿದರು. ಇದ್ಯಾಕೋ ನಿಯಂತ್ರಣ ತಪ್ಪಿ ಹೋಗ್ತಿದೆ ಎಂದೆಣಿಸಿ ತಾನೂ ಬಿರಬಿರನೆ ಹೆಜ್ಜೆ ಹಾಕುತ್ತಿದ್ದಂತೆ ಮೇಷ್ಟ್ರು ಅಲ್ಲೊಂದು ಗುಂಡಿ ಗಿಡ ನೆಡದೆ ಹಾಗೆ ಉಳಿದು ಹೋದದನ್ನು ಗಮನಿಸಿದರು. ಇನ್ನು ಇದನ್ನು ಹೀಗೆ ಬಿಟ್ಟರೆ ಶಾಶ್ವತವಾಗಿ ಉಳಿದೇ ಹೋಗುತ್ತದೆ, ಈಗಲೇ ನೆಡುವುದು ಸೂಕ್ತವೆಂದೆಣಿಸಿ ಅಲ್ಲೇ ಕುಳಿತು ಗಿಡದ ಕವರನ್ನು ಹರಿದು ತೆಗೆದು ಗಿಡ ಸಮೇತ ಆ ಹಸಿಮಣ್ಣಿನ ಹೆಂಟೆಯನ್ನು ಗುಂಡಿಯೊಳಗೆ ಇಳಿಸಿದರು. ನೋಡ ನೋಡುತ್ತಿದ್ದಂತೆ ಹಸಿರಾದ ಬಿದಿರು ಕೋಲೊಂದು ಗುಂಡಿಯೊಳಗೆ ಇಳಿಯಲಾರಂಭಿಸಿತು. ಯಾರಿದೆಂದು ತಲೆ ಎತ್ತಿ ನೋಡಿದರು ಮೇಷ್ಟ್ರು. ಎದೆ ಢವ ಢವ ಎಂದು ಬಡಿದುಕೊಳ್ಳಲಾರಂಭಿಸಿತು. ಅಗೆದು ಹೊರ ಹಾಕಿದ್ದ ಮಣ್ಣನ್ನು ಗುಂಡಿಯೊಳಗೆ ನೂಕಲು ಕೈಯಲ್ಲಿ ಬಲವೇ ಇಲ್ಲದಂತಾಯಿತು. ಕುಡಿಯಲು ನೀರು ಬೇಕಾ ಸಾರ್ ಎಂದಳು ಲಲಿತಾ. ಅರಿವಿಲ್ಲದಂತೆ ಹ್ಞೂ ಬೇಕು ಎಂದರು ಮೇಷ್ಟ್ರು. ತನ್ನ ಬೆನ್ನ ಮೇಲಿನ ಬ್ಯಾಗಿನಲ್ಲಿದ್ದ ನೀರಿನ ಕ್ಯಾನನ್ನು ತೆಗೆದು ದೇವರ ನೈವೇದ್ಯಕ್ಕೆ ಪುಣ್ಯ ಜಲವನ್ನು ಕೊಡುತ್ತಿದ್ದೇನೇನೋ ಎಂಬ ಭಾವದಿಂದ ನೀರಿನ ಕ್ಯಾನಿನ ಮುಚ್ಚಳವನ್ನು ಸ್ಲೋ ಮೋಷನ್ನಲ್ಲಿ ತೆರೆದ ಲಲಿತಾ ಮೇಷ್ಟ್ರ ಕಣ್ಣನ್ನೇ ನೋಡುತ್ತಾ ಕೈಚಾಚಿದಳು. ಮೇಷ್ಟ್ರು ಗಾಬರಿಯಿಂದ ಏನಕ್ಕೋ ನೋಡುವವರಂತೆ ಸುತ್ತಲೂ ನೋಡಿದರು. ಪುಣ್ಯ, ಯಾರೂ ನೋಡ್ತಿಲ್ಲ ಸಾರ್, ನಿಮಗೆ ಏನನ್ನೋ ಹೇಳಬೇಕು ಸಾರ್ ಎಂದಳು ಲಲಿತಾ. ಮೇಷ್ಟ್ರ ಎದೆಯಲ್ಲಿ ಒನಕೆ ಕುಟ್ಟಿದಂತಾಗುತ್ತಿತ್ತು. ಲಲಿತಾ ಹಾಗೆಯೇ ಗುಂಡಿಯ ಪಕ್ಕದಲ್ಲಿ ಎರಡೂ ಮಂಡಿಯೂರಿ ಕುಳಿತು ನಿಧಾನವಾಗಿ ಮಣ್ಣನ್ನು ಗುಂಡಿಯೊಳಗೆ ನೂಕಲಾರಂಭಿಸಿದಳು. ಅದೇನೋ ನಿರ್ಧರಿಸಿದವರಂತೆ ಮೇಷ್ಟ್ರು, ಲಲಿತಾ, ನನಗೆ ನೀನು ಇಷ್ಟ ಆಗಿದ್ದೀಯ, ನನ್ನನ್ನು ಮದುವೆ ಆಗ್ತೀಯ ಎಂದೇ ಬಿಟ್ಟರು. ಅನಿರೀಕ್ಷಿತವಾಗಿ ಬಂದ ದನಿಯನ್ನು ಇನ್ನೆಂದೂ ಕಳೆದು ಹೋಗದಂತೆ, ಇನ್ನೆಂದೂ ಮಾಸಿ ಹೋಗದಂತೆ, ಇನ್ನೆಂದೂ ಕ್ಷೀಣವಾಗದಂತೆ ಕಣ್ಣು, ಕಿವಿ, ಮೂಗು, ಸ್ಪರ್ಶ ಹೀಗೆ ಎಲ್ಲ ಇಂದ್ರಿಯಗಳ ಮೂಲಕ ಇನ್ನಿಲ್ಲದಂತೆ ಆಳವಾಗಿ ಅನುಭವಿಸಿ ಗ್ರಹಿಸಿದ ಲಲಿತಾ ಹಿಂದೆಂದೂ ಅಷ್ಟು ಆಳವಾಗಿ ಉಸಿರು ತೆಗೆದುಕೊಂಡಿಲ್ಲವೆಂಬಂತೆ ತನ್ನ ಎರಡೂ ಕಣ್ಣುಗಳನ್ನು ಅರ್ಧ ನಿಮೀಲಿತವಾಗಿ ಮುಚ್ಚಿ ಇಡೀ ಬ್ರಹ್ಮಾಂಡವನ್ನೇ ಉಶ್ವಾಸಿಸುವಂತೆ ಪೂರ್ಣವಾಗಿ ಉಸಿರು ಎಳೆದುಕೊಂಡಳು. ಈ ಕ್ಷಣಕ್ಕೆ ತನ್ನ ಜನುಮ ಸಾರ್ಥಕವಾಯಿತೇನೋ ಎಂಬಂತೆ ಹಾಗೆಯೇ ಬಗ್ಗಿ ಮೇಷ್ಟ್ರ ಎರಡೂ ಪಾದಗಳನ್ನು ತನ್ನೆರಡೂ ಹಸ್ತಗಳಿಂದ ನೆಲಕ್ಕೆ ಒತ್ತಿ ಹಿಡಿದಳು. ಇನ್ನು ಯಾರು ಏನೆಂದುಕೊಂಡರೂ ಚಿಂತೆ ಇಲ್ಲವೆಂದುಕೊಂಡ ಮೇಷ್ಟ್ರು ತಮ್ಮ ಬದುಕೂ ಧನ್ಯವಾಯಿತೆಂದುಕೊಂಡು ಹಾಗೆಯೇ ಕುಸಿದು ಕುಳಿತರು. ಇಬ್ಬರೂ ಏನೂ ಮಾತಾಡದೆ ತಾವು ನೆಟ್ಟಿದ್ದ ಆ ಆಳೆತ್ತರದ ಗಿಡದತ್ತ ನೋಡಿದರು. ಅತ್ಯಂತ ಆರೋಗ್ಯಪೂರ್ಣವಾಗಿ ಬೆಳೆದಿದ್ದ ಸಂಪಿಗೆ ಗಿಡ ತನಗೆ ಆಧಾರಕ್ಕೆ ಕೊಟ್ಟಿದ್ದ ಬಿದಿರಿನ ಕಂಬದ ಅಗತ್ಯವೇ ಇಲ್ಲವೆಂಬಂತೆ ಆಗಷ್ಟೇ ಪಕ್ಕದ ಕೆರೆಯ ಮೇಲಿಂದ ಬೀಸಿದ ತಂಗಾಳಿಗೆ ಒಮ್ಮೆ ನವಿರಾಗಿ ಓಲಾಡಿ ದೃಢವಾಗಿ ನಿಂತಿತು. ಈಚಲಗರಿ ತಂದ ಚಿಕ್ಕಣ್ಣ ಅದನ್ನು ಸಳ್ಳನೆ ಸೀಳಿ ಗಿಡ ಹಾಗೂ ಕಂಬವನ್ನು ಸೇರಿಸಿ ಜಡೆಯಂತೆ ಹೆಣೆದು ಬಿಗಿದ. ಗೆಳತಿಯರತ್ತ ತಿರುಗಿ, ನಿಲ್ರೇ, ನಾನು ಬರ್ತೀನಿ, ನಿಲ್ರೇ ಎಂದು ಕೂಗಿದ ಲಲಿತಾ ಜಿಂಕೆ ಮರಿಯಂತೆ ಜಿಗಿಯುತ್ತಾ ಓಡೇ ಹೋದಳು. ನಮ್ಮ ಬದುಕನ್ನು ರೂಪಿಸಿದವರು, ಬದುಕಿನ ದೃಷ್ಟಿಕೋನವನ್ನು ಕಟ್ಟಿಕೊಟ್ಟವರು, ಬದುಕಿನ ತಿರುವುಗಳನ್ನು ಹೊರಳಿಸಿದವರು, ನಾವು ಆಲೋಚಿಸುವ ರೀತಿಯನ್ನು ಪ್ರಭಾವಿಸಿದವರು ಯಾರ್ಯಾರೆಂದು ಹಿಂದಿರುಗಿ ನೋಡಿದರೆ ನಮ್ಮನ್ನು ಹುಟ್ಟಿಸಿದವರು, ಹೆತ್ತು ಬೆಳೆಸಿದವರು, ಬಾಲ್ಯದಲ್ಲಿ ಬೆರಳು ಹಿಡಿದು ನಡೆಯಲು ಕಲಿಸಿದವರು, ಅಕ್ಷರ ತಿದ್ದಿಸಿದವರು, ಬಾಲ್ಯದಲ್ಲಿ ಕ್ಲಾಸ್ ರೂಮಿನ ಬೆಂಚಿನಿಂದ ನೂಕಿ ಬೀಳಿಸಿದವರು, ಏನಾಗಲ್ಲ ಬಾ ಎಂದು ಎರಡಾಳುದ್ದದ ನೀರಿನ ಹೊಂಡಕ್ಕೆ ನೆಗೆಸಿದವರು, ನಾನು ಬರೆದ ಚಿತ್ರವನ್ನೇ ತನ್ನದೆಂದು ತೋರಿಸಿ ಬೆನ್ನು ತಟ್ಟಿಸಿಕೊಂಡವರು, ಬೇಕಿದ್ರೆ ಇದ ತಗೋ, ಇಲ್ದಿದ್ರೆ ಏನೂ ಇಲ್ಲ ಎಂದು ಬಾಗಿಲು ತೋರಿದವರು, ಸೀಬೆಹಣ್ಣು ಕದಿಯಲು ಮರ ಹತ್ತಿಸಿ ಮಾಲೀಕ ಓಡಿಸಿಕೊಂಡು ಬಂದಾಗ ನನ್ನನ್ನು ಸಿಕ್ಕಿ ಹಾಕಿಸಿ ಓಡಿ ಹೋದವರು, ಇವತ್ತು ನಿಮ್ಮಪ್ಪನ ಜೇಬಿನಿಂದ ಹತ್ತು ರೂಪಾಯಿ ಎಗರಿಸಿಕೊಂಡು ಬಾ ಎಂದು ಹುರಿದಂಬಿಸಿದವರು, ಈ ಲವ್ ಲೆಟರ್ ಅವಳಿಗೆ ಕೊಟ್ಟು ಬಾ ಎಂದು ಪೂಸಿ ಮಾಡಿದವರು, ನೀನಾಗಿಯೇ ಮಾಡಿಕೊಂಡದ್ದು ಎಲ್ಲ ನಿನ್ನ ಹಣೆ ಬರಹ ಎಂದವರು, ತಮಗಾಗದ್ದನ್ನು ನಾ ಸಾಧಿಸಿದಾಗ ತಾನೇ ಗೆದ್ದಂತೆ ಸಂಭ್ರಮಿಸಿದವರು, ನನ್ನ ಎದುರಾಗಿ ಸಾಕ್ಷಿ ಹೇಳಿದರೆ ಕಾಲ್ಮುರಿತೀನಿ ಎಂದವರು, ಎಂದೋ ಬಸ್ಸಿನಲ್ಲಿ ನಮ್ಮ ಪಕ್ಕದಲ್ಲಿ ಕುಳಿತು ಪಯಣಿಸಿದವರು, ಪರೀಕ್ಷೆಯ ಹಿಂದಿನ ದಿನದವರೆಗೂ ನೋಟ್ಸ್ ಇವತ್ತು ವಾಪಸ್ ಕೊಡ್ತೀನಿ, ನಾಳೆ ಕೊಡ್ತೀನಿ ಎಂದು ಆಟವಾಡಿಸಿದವರು, ಸಾಧ್ಯವೇ ಇಲ್ಲವೆಂದು ಕೈಚೆಲ್ಲಿ ಹತಾಶನಾದಾಗ ಅಂಡಿನ ಮೇಲೆ ಬಾರಿಸಿ ಉತ್ಸಾಹ ತುಂಬಿದವರು, ಕಡ್ಡಿಯಲ್ಲೂ ಮುಟ್ಟಬಾರದನ್ನು ಕಾಲಿನಿಂದ ಮೆಟ್ಟಿಸಿ ಚಪ್ಪಾಳೆ ತಟ್ಟಿದವರು, ಒಳ್ಳೆಯ ಹಣ್ಣು ತೋರಿಸಿ ಕೊಳೆತದ್ದನ್ನು ಪ್ಯಾಕ್ ಮಾಡಿಕೊಟ್ಟವರು, ನನಗೆ ಕಾಣಿಸುವಂತೆ ಇಟ್ಟುಕೊಂಡು ಬರೆಯದಿದ್ದರೆ ಹೊರಗೆ ಬಂದಾಗ ನೋಡ್ಕೋತೀನಿ ಎಂದವರು, ನನ್ನ ಹತ್ರವೂ ಲೆಟರಿಸ್ಕೊಂಡು ಇನ್ನೂ ಇಬ್ಬರೊಡನೆಯೂ ಕಣ್ಣಿನಲ್ಲಿಯೇ ಕಾವ್ಯ ಬರೆಯುತ್ತಿದ್ದವಳು. ನೀನು ನನಗೆ ಮ್ಯಾಚ ಹಚ ಎಂದವಳು. ನಿನಗೆ ನನಗಿಂತಲೂ ಒಳ್ಳೆ ಹುಡುಗಿ ಸಿಗ್ತಾಳೆ ಎಂದು ಸಮಾಧಾನ ಹೇಳಿದವಳು. ಹುಟ್ಟಿ ಬೆಳೆದ ಮನೆ ಬಿಟ್ಟು ಬಾಳಿನುದ್ದಕ್ಕೂ ಜೊತೆಯಲ್ಲಿರುವೆ ಎಂದು ಕೈ ಹಿಡಿದವಳು. ನಾವೇ ಜನ್ಮ ನೀಡಿದ ಮಕ್ಕಳು, ಜೊತೆಯಲ್ಲಿದ್ದೇ ನಯವಾಗಿ ಬತ್ತಿ ಇಟ್ಟವರು, ಅನಿರೀಕ್ಷಿತವಾಗಿ ಸಹಾಯ ಮಾಡಿದವರು, ನಮ್ಮನ್ನು ಟಿಶ್ಯೂ ಪೇಪರ್ನಂತೆ ಬಳಸಿ ಎಸೆದವರು, ದಿಕ್ಕೆಟ್ಟು ಕೂತಾಗ ಹೊಸ ಸಾಧ್ಯತೆ ತೋರಿದವರು, ಹಣ ಪಡೆದು ಕೆಲಸ ಮಾಡದೆ ಕೈ ಎತ್ತಿದವರು, ವಿಷಮ ಪರಿಸ್ಥಿತಿಯಲ್ಲಿ ಜೊತೆ ನಿಂತು ಸಂಭಾಳಿಸಿದವರು, ಸಾರ್ವಜನಿಕವಾಗಿ ಅವಮಾನಿಸಿದವರು, ಕಿವಿ ಹಿಡಿದು ಬುದ್ಧಿ ಹೇಳಿದವರು, ಬೆಂಗಳೂರಿನಲ್ಲಿ ಕೆಲಸವೊಂದನ್ನು ಹಿಡಿದು ಬಂದು ನಿನ್ನನ್ನು ಕರೆದೊಯ್ಯುತ್ತೇನೆಂದು ಹೇಳಿ ಶಾಶ್ವತವಾಗಿ ನಿರ್ಗಮಿಸಿದವರು, ಎದುರಾ ಎದುರು ಮುಖಭಂಗ ಮಾಡಿದವರು, ಭುಜಾಮುಖಿ ಧೈರ್ಯ ತುಂಬಿದವರು, ಹೆಜ್ಜೆ ಹೆಜ್ಜೆಗೂ ಅಡ್ಡಗಾಲು ಹಾಕಿದವರು, ನಮ್ಮಲ್ಲೂ ಇರಬಹುದಾದ ಸಣ್ಣತನವನ್ನು ತೆರೆದು ತೋರಿಸಿ ಕನ್ನಡಿಯಾದವರು, ಆತ್ಮವಿಶ್ವಾಸವೇ ಕೊಚ್ಚಿ ಹೋಗುವಂತೆ ತಿರಸ್ಕಾರದಿಂದ ನೋಡಿದವರು, ಏನೂ ಆಗಲ್ಲ ನಾನಿದ್ದೇನೆ ಎಂದು ಹೆಗಲು ಕೊಟ್ಟು ನಿಂತವರು. ಹೀಗೆ ಪಟ್ಟಿ ನಿರಂತರವಾಗಿ ಬೆಳೆಯುತ್ತಲೇ ಹೋಗುತ್ತದೆ. ಕಾಲೇಜಿನಲ್ಲಿ ಮೊದಲ ವರ್ಷ ಕಳೆದು ಹೋದದ್ದೇ ಗೊತ್ತಾಗಲಿಲ್ಲ. ಪತ್ರ, ಹಬ್ಬದೂಟ, ಮುನಿಸು, ಭೇಟಿ, ಕೊನೆಯೇ ಇಲ್ಲದ ಫೋನ್ ಕಾಲು, ಜಗಳ ಲೈಟಾಗಿ ಜಿಗುಟಿದ್ದು, ಸಂಧಾನ, ಬೈಕಿನ ಕೀ ಕದ್ದಿಟ್ಟು ಕಾಡಿದ್ದು, ಮುಸಿ ಮುಸಿ ಅಳು, ಸ್ವೀಟು, ಮಧ್ಯಸ್ಥಿಕೆ, ಗಿಫ್ಟು, ಕಾರಣವೇ ಇಲ್ಲದ ಫೋನ್ ಕಾಲು, ಕಾರ್ಡು, ಆರೋಪ, ಸಿಲ್ಲಿ ಸಿಲ್ಲಿ ಕಾರಣಕ್ಕೆ ಟೆಲಿಗ್ರಾಮು, ಬೆಚ್ಚಗಿನ ಹಸ್ತಲಾಘವ, ಬರ್ತ್ಡೇ, ಮಾತಿನ ನಡುವೆಯೇ ವಿನಾಕಾರಣ ಫೋನ್ ಕಟ್ಟು, ಸಿಟ್ಟು, ಅಷ್ಟು ಬೇಗ ಫೋನ್ ಇಟ್ಟಿದ್ದು ಯಾಕೆಂಬ ವಾಗ್ವಾದ, ಭಾವನಾತ್ಮಕ ಬ್ಲ್ಯಾಕ್ ಮೇಲು, ಮೆಲ್ಲುಸಿರಿನ ಪಿಸುಮಾತು, ಫೋನ್ ಮಾಡಿ ಟಿವಿಯಲ್ಲಿ ಬರುವ ರೊಮ್ಯಾಂಟಿಕ್ ಹಾಡಿಗೆ ರಿಸೀವರನ್ನು ಇಟ್ಟು ಕೇಳಿಸುವುದರಿಂದ ಹಿಡಿದು ಮೇಷ್ಟ್ರು ಹೊಡೆದ ಆಟದ ಚೆಂಡು ಆಕೆಯ ಮನೆ ಕಾಂಪೌಂಡಿನೊಳಗೆ ಬಿದ್ದರೆ ಹೊಡೆದವರಾರೋ ಅವರೇ ಬಂದು ಇಸ್ಕೊಂಡು ಹೋಗಲು ಹೇಳು ಎನ್ನುವವರೆಗೂ ಚೆಲ್ಲಾಟಗಳು ಯಾರ ಹಂಗಿಲ್ಲದೆಯೇ ನಡೆದವು. ಮೈಸೂರಿಗೆ ಬರಲೇಬೇಕೆಂದು ತಾಕೀತು ಮಾಡಿದ ಲಲಿತಳ ಬಲವಂತಕ್ಕೆ ಹೋಗಿದ್ದ ಮೇಷ್ಟ್ರು ಆ ಕಾಲೇಜು ಕಟ್ಟಡವನ್ನು ನೋಡಿಯೇ ದಂಗಾಗಿದ್ದರು. ತಾನವಳ ಕುಟುಂಬದವನೆಂದು ಹೇಳಿ ಸೀದಾ ಪ್ರಾಂಶುಪಾಲರ ಚೇಂಬರಿಗೆ ಹೋದ ಮೇಷ್ಟ್ರು ತನ್ನ ಪರಿಚಯವನ್ನು ಮಾಡಿಕೊಂಡರು. ಕಾಲೇಜು ಕ್ಯಾಂಪಸ್ಸಿನ ಹತ್ತಡಿ ಎತ್ತರದ ಗೋಡೆಯ ಒಳಮೊಗ್ಗಲಲ್ಲಿ ನೆಟ್ಟು ಬೆಳೆಸಿದ್ದ ಗುಲ್ಮೊಹರ್ ಮರಗಳು ತಮ್ಮ ರಕ್ತಗೆಂಪು ಹೂವಿನ ಪಕಳೆಗಳನ್ನು ಹಾಸಿಗೆ ಹಾಸಿದಂತೆ ಕಣ್ಣು ಹಾಯಿಸುವವರೆಗೂ ಚೆಲ್ಲಿದ್ದವು. ಸರ್ವಂ ವರ್ಣಮಯಂ ಎಂಬಂತೆ ಎಲ್ಲೆಲ್ಲೂ ಆ ಗುಲ್ಮೊಹರು ಪಕಳೆಗಳು ಹರಡಿಕೊಂಡಿದ್ದವು. ಅದಾವುದೋ ಮಾಯದಲ್ಲಿ ಕಣ್ತಪ್ಪಿಸಿ ಕಾಂಪೌಂಡಿನೊಳಕ್ಕೆ ನುಗ್ಗಿದ್ದ ನಾಲ್ಕೈದು ದನಗಳನ್ನು ಅಟ್ಟಿಕೊಂಡು ಬಂದ ಕಾವಲುಗಾರನೊಬ್ಬ ಈ ಜೋಡಿಯನ್ನು ನೋಡಿ ಮುಖ ಚಿಕ್ಕದು ಮಾಡಿಕೊಂಡ. ಈ ಇಬ್ಬರು ಜನಗಳತ್ತ ತಿರುಗಿದ ಆತ, ಯಾರಮ್ಮ ಇವರು, ಇಲ್ಲೆಲ್ಲ ಬರಬಾರದು ಅಂತ ಗೊತ್ತಿಲ್ವಾ, ಪ್ರಿನ್ಸಿಪಾಲ್ರಿಗೆ ಗೊತ್ತಾದರೆ ಟಿ ಸಿ ಕೊಡ್ತಾರೆ ಗೊತ್ತಾ ಎಂದ. ಅಲ್ಲಿಯವರೆಗೂ ಪೊಸಿಷನ್ ಮೇಂಟೈನ್ ಮಾಡಿಕೊಂಡು ಬಂದ ಮೇಸ್ಟ್ರಿಗೆ ಈ ವಾಚ್ಮನ್ನನ ಮಾತುಗಳು ಕಿರಿಕಿರಿಯುಂಟು ಮಾಡಿದವು. ಕುಳಿತಲ್ಲಿಂದ ಎದ್ದ ಮೇಷ್ಟ್ರು, ಯಾರ ಬಗ್ಗೆ ಮಾತಾಡ್ತಿದೀಯಪ್ಪ, ದನ ಹೊಡ್ಕೊಂಡು ಹೋಗೋಕೆ ಬಂದಿದೆಯಲ್ಲ, ಹೊಡ್ಕೊಂಡು ಹೋಗು ಎಂದು ಗದರಿಸಿದರು. ಮೇಷ್ಟ್ರನ್ನ ಸುಮ್ಮನಿರಲು ಹೇಳಿದ ಲಲಿತಾ, ಪ್ರಿನ್ಸಿಪಾಲ್ರೇ ಪರ್ಮಿಷನ್ ಕೊಟ್ಟು ಕಳಿಸಿದ್ದಾರೆ, ಇವರು ನನ್ನ ಕಸಿನ್ ಎಂದು ಮೇಷ್ಟ್ರ ಕೈ ಹಿಡಿದು ಜಗ್ಗಿ ಕೂರಿಸಿದಳು. ಲಲಿತಾ ಕಣ್ಣಲ್ಲೇ ಕಣ್ಣಿಟ್ಟು ಮಾತನಾಡುತ್ತಿದ್ದರೂ ವಾಚ್ಮನ್ನನ ಮಾತಿನಿಂದ ಕಸಿವಿಸಿಯಾಗಿ, ಸರಿ ನಾನಿನ್ನು ಹೊರಡುತ್ತೇನೆ, ತಗೋ ಈ ಪುಸ್ತಕಗಳನ್ನು ಎಂದು ಹೊರಡಲು ಅನುವಾದರು. ತೀವ್ರ ನಿರಾಸೆ ಹಾಗೂ ಬೇಸರದಿಂದ ಕಾಲೇಜಿನ ಮುಖ್ಯ ದ್ವಾರದವರೆಗೂ ಬಂದ ಲಲಿತಾ ಅಲ್ಲಿ ಬಂದ ಯಾವುದೋ ಆಟೋ ರಿಕ್ಷಾಕ್ಕೆ ಕೈ ಅಡ್ಡ ಹಾಕಿ ನಿಲ್ಲಿಸಿ, ಸರಿ ಹೋಗಿ ಬನ್ನಿ ಎಂದು ಒಲ್ಲದ ಮನಸ್ಸಿನಿಂದ ಬೀಳ್ಕೊಟ್ಟಳು. ಹೀಗೆ ಎಗ್ಗಿಲ್ಲದೆ ಈ ಜಗತ್ತಿರುವುದೇ ಸಂತಸದ ಹಿಗ್ಗಿನಲ್ಲಿರಲು ಎಂದು ಯೋಚಿಸುತ್ತಿರುವ ದಿನಮಾನಗಳಲ್ಲಿ ಒಂದು ದಿನ ಲಲಿತಾ ಯಾವ ಒನಪು ವೈಯಾರಗಳಿಲ್ಲದೆ ಬಂದು ಗಿರೀಶ್ ಮೇಷ್ಟ್ರ ಎದುರು ನಿಂತು, ನಾ ಬರೆದ ಲೆಟರ್ಸು, ಕಳಿಸಿದ ಗ್ರೀಟಿಂಗ್ಸು, ಕೊಟ್ಟ ಗಿಫ್ಟುಗಳನ್ನೆಲ್ಲ ವಾಪಸ್ ಕೊಡಿ ಎಂದವಳೆ ಕರಗಿ ನೀರಾಗಿ ಇಳಿದು ಹರಿವಂತೆ ಕಣ್ಣೀರಾದಳು. ನಿನಗೆ ನೆನಪಿದೆಯೋ ಇಲ್ಲವೋ, ನನ್ನನ್ನು ಕರೆದುಕೊಂಡು ಹೋಗಿರೆಂದು ಎರಡು ಬಾರಿ ಲಗೇಜ್ ಸಹಿತ ಬಂದಿದ್ದು ನೀನೇ ಅಲ್ವಾ ಲಲಿತಾ ಎಂದ ಗಿರೀಶ್ ಮೇಷ್ಟ್ರು ಆ ಎಲ್ಲ ಪತ್ರ ಕಾರ್ಡುಗಳನ್ನು ಒಂದು ದೊಡ್ಡ ಕವರಿಗೆ ಹಾಕಿ ಆ ಉದ್ಯಾನವನದ ಕಲ್ಲು ಬೆಂಚಿನ ಮೇಲಿಟ್ಟು ಹಿಂದಿರುಗಿ ಸಹ ನೋಡದೆ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಕರಗಿ ನೀರಾದರು. ನೀವು ಯಾರನ್ನೇ ಭೇಟಿಯಾದರೂ ಅದು ಸುಮ್ಮನೆ ಅಂದ್ಕೋಬೇಡಿ, ಅದಕ್ಕೊಂದು ವಿವರಿಸಲಾಗದ ಕಾರಣ ಇರುತ್ತೆ, ಜೊತೆಗೆ ಊಹೆಗೂ ನಿಲುಕದ ಉದ್ದೇಶ ಇರುತ್ತೆ.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.